ನಮಸ್ಕಾರ, ಸ್ಪೈಸ್ ಬಾಕ್ಸ್ನಲ್ಲಿ ನಿಮಗೆ ಸ್ವಾಗತ. ಇಂದಿನ ನಮ್ಮ ರೆಸಿಪಿ ಅಂಡಾಚಿ ಪೋಳಿ. ಈ ಪೋಳಿಗಾಗಿ ಆ್ಯಕ್ಚುಲಿ ನಾನು ಮೊಟ್ಟೆ ತಗೋತೀನಿ. ಆಬ್ವಿಯಸ್ಲಿ ಮೊಟ್ಟೆಯ ರೆಸಿಪಿ ಆಗಿದೆ, ಮೊಟ್ಟೆ ಬೇಕೇ ಬೇಕು. ಸೊ ಮೊದಲು ನಾವು ಮೊಟ್ಟೆ ಒಡೆಯೋಣ. ಇದಕ್ಕೆ ಮೈದಾ ಹಿಟ್ಟು ಹಾಕಿ ಸ್ವಲ್ಪ ಸಕ್ಕರೆ ಪುಡಿ ಹಾಕುತ್ತೇನೆ. ಇದು ಬ್ರೇಕ್ಫಾಸ್ಟ್ ಐಟಮ್ ಆಗಿದೆ. ಸ್ನ್ಯಾಕ್ಸ್ ಆಗಿ ಕೂಡ ಕೊಡಬಹುದು ನೀವು ನಿಮ್ಮ ಮಕ್ಕಳಿಗೆ. ಟಿಫಿನ್ ಬಾಕ್ಸ್ನಲ್ಲಿ ಕೂಡ ಕೊಡಬಹುದು ಖಂಡಿತ. ಇದಕ್ಕೆ ನಾವು ಸ್ವಲ್ಪ ಬೇಕಿಂಗ್ ಪೌಡರ್ ಹಾಕುತ್ತೇವೆ. ನಂತರ ಸ್ವಲ್ಪ ಬಟರ್ ಮತ್ತೆ ಹಾಲಾಕಿ. ಇವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಜಾಸ್ತಿ ತೆಳ್ಳಗೆ ಮಾಡಬೇಡಿ ಬ್ಯಾಟರನ್ನು. ಸ್ವಲ್ಪ ಉಪ್ಪು ಹಾಕಿ. ಬ್ಯಾಟರ್ ರೆಡಿ ಆಗಿದೆ. ನಾವಿಲ್ಲಿ ಗ್ಯಾಸ್ ಆನ್ ಮಾಡೋಣ. ಇದರ ಮೇಲೆ ಸ್ವಲ್ಪ ಬಟರ್ ಹಾಕೋಣ. ಈಗ ಈ ಬ್ಯಾಟರ್ ನಾನು ಈ ಪ್ಯಾನ್ ಮೇಲೆ ಹಾಕುತ್ತೇನೆ, ಹೀಗೆ ಚೆನ್ನಾಗಿ. ಮತ್ತೆ ಸ್ಲೋ ಗ್ಯಾಸ್ನಲ್ಲಿ ಇದನ್ನು ಎರಡರಿಂದ ಐದು ನಿಮಿಷ ನಿಮಗೆ ಬೇಯಿಸಬೇಕು. ಈಗ ಈ ಅಂಡಾ ಪೋಳಿ ರೆಡಿ ಆಗಿದೆ. ಇದನ್ನು ಚೆನ್ನಾಗಿ ಸರ್ವ್ ಮಾಡೋಣ. ಅಂಡಾ ಪೋಳಿ ರೆಡಿ ಆಗಿದೆ. Happy cooking.